ನಮಗೆ ಏನು ಜಂಬೂ ಸವಾರಿ ದಿನ ಇರುತ್ತೆ, ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ರೂಟ್ ಇದೆ. ಆ ರೂಟಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಆ, ಆ, ಶಿಥಿಲಗೊಂಡಿರೋ ಬಿಲ್ಡಿಂಗ್ ಮೇಲೆ ನಿಂತ್ಕೋಬಾರ್ದು ಅಂತ ಹೇಳಿ ಆ ಎಂಡ್ ರೂಟಲ್ಲಿರೋ ಎಲ್ಲ ವ್ಯಾಪಾರಸ್ಥರು, ಪ್ರೈವೇಟ್ ಬಿಲ್ಡಿಂಗ್ ಇರ್ಬೋದು ಅಥವಾ ಗೌರ್ಮೆಂಟ್ ಬಿಲ್ಡಿಂಗ್ ಇರ್ಬೋದು, ಅವ್ರದ್ದು ಮೀಟಿಂಗ್ ಮಾಡಿಬಿಟ್ಟು ಯಾವುದೇ ಬಿಲ್ಡಿಂಗ್ ಮೇಲೆ ಜನನ ಸೇರಿಸ್ಲಾರ್ದಂಗೆ, ಯಾವುದೇ ರೀತಿ ಅವ್ರಿಗೆ ಅಲ್ಲಿ ವ್ಯೂವಿಂಗ್ ಕೂತ್ಕೊಂಡು ವ್ಯೂ ಮಾಡಿ ಯಾವುದೇ ಅಹಿತಕರ ಘಟನೆಗಳು ಆಗಬಾರ್ದು ಅಂತ ಮುನ್ನೆಚ್ಚರಿಕೆಯಿಂದ ಅವ್ರಿಗೆ ನಾವು ನೋಟಿಸ್ ಅನ್ನ ಕೊಟ್ಟಿದ್ದೀವಿ. ಫಾರ್ ಎಕ್ಸಾಂಪಲ್ ಲ್ಯಾನ್ಸ್ಡೌನ್ ಬಿಲ್ಡಿಂಗ್ ಇರ್ಬೋದು, ಮತ್ತೆ ದೇವರಾಜ ಮಾರ್ಕೆಟು, ಅದ್ರ ಜೊತೆಗೆ ಅಂಡರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್, ಅದನ್ನು ಸಹ ನೋಟ್ ಮಾಡಿಬಿಟ್ಟು ನೋಟಿಸ್ ಅನ್ನ ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ನಮ್ಮ ಸಿಬ್ಬಂದಿ ಐವತ್ತು ಎರಡು ಜನ ಸ್ಪೆಸಿಫಿಕ್ ಆಗಿ ಸೋಷಿಯಲ್ ಮೀಡಿಯಾನ ಮಾನಿಟರ್ ಮಾಡ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಯಾರು ಫೇಕ್ ನ್ಯೂಸ್ ಆಗಲಿ, ಹಳೆ ಎರಡು ಮೂರು ವರ್ಷದ ಹಿಂದಿಂದ ವಿಡಿಯೋ ಸರ್ಕ್ಯುಲೇಟ್ ಮಾಡೋದು, ಅಥವಾ ಸ ಏನೋ ರೀಲ್ಸ್ ಮಾಡಿ ಅನ್ನೆಸೆಸರಿ ಪಬ್ಲಿಕ್ ಪ್ಯಾನಿಕ್ ಮಾಡೋದು, ಅಥವಾ ಬೇರೆ ಏನಾದರೂ ಅನ್ನೆಸೆಸರಿ ನೆಗೆಟಿವ್ ನ್ಯೂಸನ್ನು ಯಾರಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡ್ರೆ ಅದಕ್ಕಂತಾನೆ ನಮಗೆ ಸ್ಪೆಷಲ್ ಟೀಮ್ ಮಾಡಿಕೊಂಡು ಅವ್ರ ಮೇಲೆ ಲೀಗಲ್ ಆ್ಯಕ್ಷನ್ನ ತಗೊಳ್ತೀವಿ. ಸೀರಿಯಸ್ ಆಗಿ ಈ ಈ ಎಸ್ಪೆಷಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೇ ರೀತಿ ಯಾವುದೇ ರೀತಿ ನೆಗೆಟಿವ್ ಕಮೆಂಟ್ ಆಗಲಿ, ಬೇರೆ ರೀತಿ ಹಳೆ ವಿಡಿಯೋ ಸರ್ಕ್ಯುಲೇಟ್ ಮಾಡೋದನ್ನು ನಿಷೇಧಿಸಲಾಗಿದೆ. ಎಲ್ಲರೂ ಸಹ ಜವಾಬ್ದಾರಿಯುತವಾಗಿ ತಾವೇನೇ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತೀರಾ ಅದನ್ನು ನೋಡಿಬಿಟ್ಟು ಹಾಕಬೇಕು. ಅನ್ನೆಸೆಸರಿ ಪ್ಯಾನಿಕ್ ಮಾಡಿದ್ರೆ ಡೆಫಿನೆಟ್ಲಿ ಅವ್ರ ಮೇಲೆ ಲೀಗಲ್ ಕೇಸ್ ಆಗುತ್ತೆ.